ರೈತರ ಬದುಕಿನ ಬೇಸಾಯದ ಸಂಭ್ರಮದ ದಿನವೇ ಮಕರ ಸಂಕ್ರಾಂತಿ ಹಬ್ಬವಾಗಿದೆ. ಸಮಾಜ ಸೇವಕ ಮಲ್ಲಿಕಾರ್ಜುನ್ ಅಭಿಮತ. ಪ್ರಕೃತಿ ಮಾತೆ ಹಾಗೂ ಭೂಮಿ ತಾಯಿಗೆ ವಂದಿಸಿ ದವಸ ಧಾನ್ಯಗಳು ಹಾಗೂ ಗೋಮಾತೆಯನ್ನು ಪೂಜಿಸಿ ಸಂತೋಷ ಪಡುವ ವಿಶಿಷ್ಟವಾದ ಹಬ್ಬವೇ ಮಕರ ಸಂಕ್ರಾಂತಿ ಹಬ್ಬ ಎಂದು ಸಮಾಜ ಸೇವಕ ಹಾಗೂ ರಾಜ್ಯ ಆರ್ಟಿಒ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಅಭಿಮಾನದಿಂದ ಹೇಳಿದರು. ಅವರು ಕೃಷ್ಣರಾಜಪೇಟೆ ತಾಲೂಕಿನ ಹಿರೇಕಳಲೆ ಗ್ರಾಮದ ಪ್ರಗತಿಪರ ಕೃಷಿಕರಾದ ಶ್ರೀನಿವಾಸ್ ಮತ್ತು ನಟೇಶ್ ಸಹೋದರರ ಜಮೀನಿನಲ್ಲಿ ನಿರ್ಮಿಸಿರುವ ಹಳ್ಳಿಯ ಕಣದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಆಯೋಜಿಸಿದ್ದ ಸಂಕ್ರಾಂತಿ ಸುಗ್ಗಿ ಸಂಭ್ರಮ ಮತ್ತು ಕವಿಗೋಷ್ಠಿ ಕಾರ್ಯಕ್ರಮವನ್ನು ರಾಶಿ ಪೂಜೆ ಮಾಡುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ರೈತರು ಕಷ್ಟಪಟ್ಟು ಬೇಸಾಯ ಮಾಡಿದ ದವಸ ಧಾನ್ಯಗಳನ್ನು ಒಕ್ಕಣೆ ಮಾಡಿ ಒಂದೆಡೆ ರಾಶಿ ಮಾಡಿ ಪೂಜೆ ಮಾಡಿ ಸಂಭ್ರಮಿಸುವ ದಿನವೇ ಸಂಕ್ರಾಂತಿ ಹಬ್ಬವಾಗಿದೆ. ರೈತರ ಬದುಕಿನಲ್ಲಿ ನಿರ್ಣಾಯಕವಾಗಿರುವ ಶ್ರೇಷ್ಠ ಹಬ್ಬಗಳಲ್ಲಿ ಮಕರ ಸಂಕ್ರಾಂತಿ ಹಬ್ಬವು ಅತ್ಯುನ್ನತವಾದ ಸ್ಥಾನವನ್ನು ಪಡೆದುಕೊಂಡಿದೆ ಎಂದು ತಿಳಿಸಿದ ಮಲ್ಲಿಕಾರ್ಜುನ್, ರೈತರ ಬೇಸಾಯ ಚಟುವಟಿಕೆಗಳಿಗೆ ಸಹಕಾರ ನೀಡಿ ಜೊತೆ ಜೊತೆಯಾಗಿ ಹೆಜ್ಜೆ ಹಾಕಿದ ರಾಸುಗಳು, ಪ್ರಕೃತಿ ಮಾತೆ ಹಾಗೂ ಭೂಮಿ ತಾಯಿಗೆ ವಿಶೇಷವಾಗಿ ಪೂಜೆ ಮಾಡಿ ಧನ್ಯತಾ ಭಾವನೆಯನ್ನು ಪ್ರದರ್ಶನ ಮಾಡುವ ಹಬ್ಬವೇ ಸಂಕ್ರಾಂತಿ ಹಬ್ಬವಾಗಿದೆ. ಹೆಣ್ಣು ಮಕ್ಕಳು ವಿಶೇಷವಾಗಿ ಅಲಂಕಾರ ಮಾಡಿಕೊಂಡು ಎಳ್ಳು ಬೆಲ್ಲ ಕಬ್ಬನ್ನು ವಿತರಿಸಿ ಪರಸ್ಪರ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡು ಸ್ನೇಹ ಪ್ರೀತಿಯನ್ನು ಹಂಚಿ ಸೌಹಾರ್ದತೆಯ ಸಂದೇಶವನ್ನು ಸಾರುವುದೇ ಸಂಕ್ರಾಂತಿ ಹಬ್ಬದ ವಿಶೇಷವಾಗಿದೆ ಎಂದು ಮಲ್ಲಿಕಾರ್ಜುನ್ ಹೇಳಿದರು. ಸಂಕ್ರಾಂತಿ ಸುಗ್ಗಿ ಹಬ್ಬವನ್ನು ಉದ್ಘಾಟಿಸಿದ ಮಂಡ್ಯ ವಿಶ್ವವಿದ್ಯಾನಿಲಯದ ಉಪಕುಲ ಸಚಿವರಾದ ಡಾಕ್ಟರ್ MY Shivaramu ಮಾತನಾಡಿ, ಕಳೆದ 14 ವರ್ಷಗಳಿಂದ ನಿರಂತರವಾಗಿ ಕೆ.ಆರ್.ಪೇಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸಂಕ್ರಾಂತಿ ಹಬ್ಬದ ದಿನದಂದೇ ಕವಿಗೋಷ್ಠಿಯನ್ನು ಆಯೋಜಿಸಿ ಉದಯೋನ್ಮುಖ ಕವಿಗಳನ್ನು ಗೌರವಿಸಿ ಸನ್ಮಾನಿಸುವ ಜೊತೆಗೆ ಸಂಕ್ರಾಂತಿ ಹಬ್ಬವನ್ನು ವಿಶೇಷವಾಗಿ ಆಚರಿಸುತ್ತಾ ಬಂದಿದೆ. ಜಾಗತಿಕ ಜಗತ್ತಿನ ಇಂದಿನ ಸ್ಪರ್ಧಾ ಪ್ರಪಂಚದಲ್ಲಿ ನಮ್ಮ ಸಂಸ್ಕೃತಿ ಹಾಗೂ ಪರಂಪರೆಯನ್ನು ಮರೆಯುತ್ತಿರುವ ಯುವ ಜನತೆಗೆ ಪ್ರೀತಿಯ ಸಂದೇಶವನ್ನು ಸಾರುವ ಭೂಮಿ ತಾಯಿಯನ್ನು ಪೂಜಿಸಿ ಗೌರವಿಸುವ ಸಂಕ್ರಾಂತಿ ಹಬ್ಬವು ಅವು ಆಚರಿಸುವ ಇತರೆ ಹಬ್ಬಗಳಿಗಿಂತ ವಿಶೇಷವಾದ ಸ್ಥಾನವನ್ನು ಪಡೆದುಕೊಂಡಿದೆ ಎಂದು ಹೇಳಿದರು. ಮಂಡ್ಯ ಜಿಲ್ಲೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪಣ್ಣೆದೊಡ್ಡಿ ವಿ ಹರ್ಷ ಮಾತನಾಡಿ, ಮಂಡ್ಯ ಜಿಲ್ಲೆ ಕನ್ನಡ ಸಾಹಿತ್ಯ ಪರಿಷತ್ ಸರ್ಕಾರದ ಸಹಯೋಗದಲ್ಲಿ ಇತಿಹಾಸದ ಪುಟಗಳಲ್ಲಿ ದಾಖಲಾಗುವಂತಹ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿಯಾಗಿ ನಡೆಸಿದೆ. ಕೃಷ್ಣರಾಜಪೇಟೆ ತಾಲೂಕು ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಜಿಲ್ಲೆಯಲ್ಲಿಯೇ ಮಾದರಿಯಾಗಿದ್ದು, ಸಂಕ್ರಾಂತಿ ಕವಿಗೋಷ್ಠಿ ಸೇರಿದಂತೆ ಜಾನಪದ ಕಲೆ ಹಾಗೂ ವೈಭವವನ್ನು ಪ್ರತಿಬಿಂಬಿಸುವ ಹತ್ತಾರು ಕಾರ್ಯಕ್ರಮಗಳನ್ನು ನಡೆಸುವ ಜೊತೆಗೆ ರಾಜ್ಯಕ್ಕೆ ಮಾದರಿಯಾದ ಶಾಲೆಗೊಂದು ಕಾರ್ಯಕ್ರಮವನ್ನು ಕಳೆದ 31 ವರ್ಷಗಳಿಂದ ನಡೆಸುತ್ತಾ ಬಂದಿದೆ ಎಂದು ಅಭಿಮಾನದಿಂದ ಹೇಳಿದರು. ಸಾಹಿತಿ ಹಾಗೂ ಪತ್ರಕರ್ತರಾದ ಬಲ್ಲೇನಹಳ್ಳಿ ಮಂಜುನಾಥ್ ಸಂಕ್ರಾಂತಿ ಕವಿಗೋಷ್ಠಿಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಮನಸ್ಸಿನ ಭಾವನೆಗಳ ಪ್ರತಿಬಿಂಬವೇ ಕವಿತೆಯಾಗಿದ್ದು, ಯುವ ಕವಿಗಳು ಸಮಾಜಕ್ಕೆ ಸಂದೇಶವನ್ನು ನೀಡುವಂತಹ ಕವಿಗಳನ್ನು ರಚಿಸಲು ಹಿರಿಯ ಕವಿಗಳು ರಚಿಸಿರುವ ಕವನಗಳನ್ನು ಹತ್ತಾರು ಬಾರಿ ಓದಿ ಮನನ ಮಾಡಿಕೊಂಡು ಕವನಗಳನ್ನು ರಚಿಸಲು ಮುಂದಾಗಬೇಕು. ಪುಸ್ತಕಗಳು ಹಾಗೂ ಪತ್ರಿಕೆಗಳನ್ನು ಓದಿ ಚೆನ್ನಾಗಿ ಅರ್ಥ ಮಾಡಿಕೊಂಡು ಮನಸ್ಸಿನ ಭಾವನೆಗಳ ಅವ್ಯರ್ಥ ರೂಪವಾಗಿರುವ ಕವಿತೆಗಳನ್ನು ರಚಿಸಿ ಪ್ರಕಟಿಸುವ ಮುಂದಾಗಬೇಕು ಹೊರತು ಕೇವಲ ಕಾಟಾಚಾರಕ್ಕೆ ಬರೆದ ನಾಲ್ಕಾರು ಸಾಲುಗಳನ್ನೇ ನನ್ನದು ಶ್ರೇಷ್ಠ ಕವಿತೆಯಾಗಿದೆ ಎಂಬ ಅಹಂಕಾರವನ್ನು ಬದಿಗಿಟ್ಟು ಉತ್ತಮವಾದ ಕವಿತೆಗಳನ್ನು ರಚಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಎಂದು ಕಿವಿಮಾತು ಹೇಳಿದರು. ತಾಲೂಕು ಮಕ್ಕಳ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಾರೇನಹಳ್ಳಿ ಲೋಕೇಶ್ ಸ್ವರಚಿತ ಕವಿತೆಯನ್ನು ವಾಚನ ಮಾಡಿ ಕವಿಗೋಷ್ಠಿಗೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಾಧ್ಯಮ ಅಕಾಡೆಮಿ ಪುರಸ್ಕೃತರಾದ ಹಿರಿಯ ಪತ್ರಕರ್ತ ಡಾಕ್ಟರ್ ಕೆಆರ್ ನೀಲಕಂಠ, ಪ್ರಗತಿಪರ ಕೃಷಿಕರಾದ ಶ್ರೀನಿವಾಸ್ ಮತ್ತು ನಟೇಶ್ ಅವರನ್ನು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಸಮಾಜ ಸೇವಕ ಮಲ್ಲಿಕಾರ್ಜುನ್ ಸನ್ಮಾನಿಸಿ ಗೌರವಿಸಿದರು. ಹಿರಿಕಳಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರತ್ನಮ್ಮ ರಾಮಕೃಷ್ಣ ಗೌಡ, ತಾಲೂಕು ವೀರಶೈವ ಮಹಾಸಭಾ ಅಧ್ಯಕ್ಷ ಸುಜೇಂದ್ರ ಕುಮಾರ್, ಹಿರಿಕಳಲೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪುಷ್ಪಲತಾ ಗಣೇಶ್, ಮಮತಾ ರಘು, ಸುಂದರಮ್ಮ ಬಸವರಾಜು, ಪದ್ಮಮ್ಮ ನಾಗರಾಜು, ಶಿಕ್ಷಣ ಇಲಾಖೆ ನೌಕರರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಆಲಂಬಾಡಿ ಕಾವಲು ದೇವರಾಜು, ಕನ್ನಡ ಸಾಹಿತ್ಯ ಪರಿಷತ್ ಮಹಿಳಾ ಘಟಕದ ಅಧ್ಯಕ್ಷೆ ಸವಿತಾ ರಮೇಶ್, ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಕಟ್ಟೆ ಮಹೇಶ್, ಕೋಶಾಧ್ಯಕ್ಷ ಸಂತೆಬಾಚಹಳ್ಳಿ ಮಂಚೇಗೌಡ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ರಾಮದಾಸ್ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಕೃಷ್ಣರಾಜಪೇಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ಆರ್ ಪೂರ್ಣಚಂದ್ರ ತೇಜಸ್ವಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ನಾಡಿನ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಕವಿಗಳಾದ ಕನ್ನಡ ನಾಗರಾಜು, ವಿನೋದ್ ಸಿಂಗ್, ಜಯಲಕ್ಷ್ಮಿ ಶಿವಸ್ವಾಮಿ, ಶ್ರೀಕಾಂತ್ ಚಿನ್ಮಲ್, ಟಿಜೆ ವಿಮಲಾ, ಬಿಂದುಶ್ರೀ, ಕನಗನಹಳ್ಳಿ ರಘು, ರಮೇಶ್ ಬಡಿಗೇರ್, ಡಾಕ್ಟರ್ ಗಂಗಾಧರ ಶೆಟ್ಟಿ, ಸವಿತಾ ರಮೇಶ್, ಶಾಂತವ್ವ ಗುಂಡಪ್ಪ ಕಟ್ಟಿ, ಡಿ ನಾರಾಯಣಸ್ವಾಮಿ, ರಾಣಿ ಮತ್ತು ಜಯಲಕ್ಷ್ಮಿ ಚಿಮ್ಮಲ್ ಅವರು ಸ್ವರಚಿತ ಕವಿತೆಗಳನ್ನು ವಾಚನ ಮಾಡಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಸುಗ್ಗಿಯ ಸಂಭ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಸಹೃದಯಿ ಬಂಧುಗಳೇ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಯುವಕ ಮಿತ್ರರೇ, ಮಾಧ್ಯಮ ಮಿತ್ರರೇ, ಖಂಡಿತವಾಗೂ ಈ ಕವಿಗೋಷ್ಠಿಯಲ್ಲಿ ನಡೆದಂತ ವಿಚಾರದ ಬಗ್ಗೆ ಬಲ್ಲನಹಳ್ಳಿ ಮಂಜಣ್ಣನವರು ವಿಸ್ತೃತವಾಗಿ ಮಾತನಾಡಿದ್ದಾರೆ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಕಣದ ಬಗ್ಗೆ ಇಂದಿನ ಪರಿಸ್ಥಿತಿ ರಸ್ತೆಯಲ್ಲಿ ಆಗುತ್ತೆ, ನಮಗೆ ಸುಲಭದಲ್ಲಿ ನಾವು ಬೆಳೆನ ತಗೊಂಡು ಅದನ್ನ ಮಾರಾಟ ಮಾಡುವಂಥದ್ದು ಅಥವಾ ಬಳಕೆ ಮಾಡ್ಕೋಬಹುದು ಅನ್ನುವಂಥ ಕಾರಣಕ್ಕೋಸ್ಕರ ರೈತರು ರಸ್ತೆಗೆ ಬರ್ತಾ ಇದ್ದಾರೆ. ಖಂಡಿತವಾಗೂ ಇದು ರಸ್ತೆ ಸುರಕ್ಷತಾ ನಿಯಮಕ್ಕೆ ವಿರುದ್ಧವಾದಂಥದ್ದು. ಅದರ ಜೊತೆಗೆ ಹೆಚ್ಚು ಅಪಘಾತಗಳು ಕೂಡ ಆಗ್ತಾ ಇರ್ತಕ್ಕಂಥದ್ದು, ರಸ್ತೆನಲ್ಲಿ ಬಳಕೆದಾರರಿಗೆ ತೊಂದರೆ ಆಗ್ತಾ ಇರ್ತಕ್ಕಂಥ ದಿಕ್ಕಿನಲ್ಲಿ ಇವತ್ತಿನ ಈ ಸುಗ್ಗಿ ಸಂಭ್ರಮದಲ್ಲಿ ಕಣದಲ್ಲಿ ಬಂದು ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇರೋದ್ರ ಮೂಲಕ, ಈ ವೇದಿಕೆಯ ಮೂಲಕ ರೈತರಿಗೆ ಹೆಚ್ಚು ಕಣವನ್ನ ಮಾಡಿ.
ಪ್ರೀತಿ ಪಾತ್ರರಾದಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಪೂರ್ಣಚಂದ್ರ ತೇಜಸ್ವಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಕವನದ ಶೀರ್ಷಿಕೆ ಪ್ರಕೃತಿ ಅಂತೇಳಿ. ನನ್ನ ಕವನದ ಶೀರ್ಷಿಕೆ ಪ್ರಕೃತಿ. ನನ್ನದು ನನ್ನದು ಎಲ್ಲಿರುವುದು ನಿನ್ನದು, ನನ್ನದು ನನ್ನದು ಎಲ್ಲಿರುವುದು ನಿನ್ನದು, ಇದೆಲ್ಲ ಪ್ರಕೃತಿ ಮಾತೆಯದು, ಅವಳು ನೀಡಿದ ಕೊಡುಗೆ ಇದು. ಇದೆಲ್ಲ ಪ್ರಕೃತಿ ಮಾತೆಯದು, ಅವಳು ನೀಡಿದ ಕೊಡುಗೆ ಇದು. ನೀ ಉಟ್ಟ ಉಡಿಗೆ ತೊಡುಗೆ ಅವಳಿತ್ತ ಕೊಡುಗೆ.
ಭಿನ್ನಾಭಿಪ್ರಾಯ ಆ ತರ ಪಕ್ಷಪಾತ ಏನೂ ಇಲ್ಲ. ಕನ್ನಡದ ಹಬ್ಬ ನೀವು ಮಾಡ್ತಾ ಇದ್ರೆ ಬನ್ನಿ, ನಾವು ತುಂಬಾ ಚೆನ್ನಾಗಿ ಮಾಡ್ಕೊಳ್ತೀವಿ ಅಂತ ಗಣೇಶ್ ಅಣ್ಣವ್ರು ನಮ್ಗೆ ಹೇಳಿದ್ರು. ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿ ಕಾರ್ಯದರ್ಶಿ PDO ಅವರು ಬಹಳ ಕ್ರಿಯಾಶೀಲ ಕಾರ್ಯದರ್ಶಿ. ಬೆಳಿಗ್ಗೆ 6 ಗಂಟೆಗೆ ಇಲ್ಲಿ ಬಂದು ಅವರ ಸಿಬ್ಬಂದಿಯವರು ಕೂಡಿ ಈ ವೇದಿಕೆಯನ್ನು ನಿರ್ಮಾಣ ಮಾಡೋದಿರ್ಬೋದು, ಎಲ್ಲವನ್ನು ಕೂಡ ಬಹಳ ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡ್ಕೊಟ್ಟಿದ್ದಾರೆ. ಸರ್, ರವಿ ಸರ್ ಮತ್ತು ನಿಮ್ಮೆಲ್ಲ ಸಿಬ್ಬಂದಿಗಳು ಕೂಡ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಗಣೇಶ್ ಅವರ ಜೊತೆಗೆ ಸತೀಶ್ ಅಣ್ಣ ಮತ್ತು ಕೆಂಪಣ್ಣ ಅವರು ಕೂಡ ನನ್ನ ಜೊತೆಗೆ ಬಂದು ಇಲ್ಲೆಲ್ಲ ನಮ್ಮ ಶ್ರೀನಿವಾಸ್ ಅವರು, ನಟೇಶ್ ಅವ್ರನ್ನ ಭೇಟಿ ಮಾಡಿ ಇಲ್ಲೆಲ್ಲ ಮಾಡೋಣ ನಾವೆಲ್ಲರೂ ಸೇರಿ ಅಂತ ಹೇಳಿ ತುಂಬಾ ಸಂತೋಷ ಆಗ್ತದೆ. ಜೊತೆಗೆ ನಮ್ದು ಏನಪ್ಪ ಒತ್ತಾಯ, ಈ ಮುಖಾಂತರಗಳಿಂದ ಕವನ ವಾಚನವನ್ನ ಮಾಡಿಸ್ತಾ ಇದ್ವಿ. ಯಾವ್ದಾದ್ರು ವಿದ್ಯಾಸಂಸ್ಥೆಯಲ್ಲಿ ಅಥವಾ ಬೇರೆ ಸ್ಥಳಗಳಲ್ಲಿ ಅದನ್ನ ಮಾಡ್ತಾ ಇದ್ವಿ. ನಮ್ಗೇನು ಅಂತ ಅಂದ್ರೆ ಈಗ ಒಂದು ತಿಂಗಳು ಆಗಿಲ್ಲ, ಬಣ್ಣೇನಹಳ್ಳಿಯ ಫುಡ್ ಫ್ಯಾಕ್ಟರಿ ಹತ್ರ ರಸ್ತೆಯಲ್ಲಿ ಒಕ್ಕಣೆನ ಮಾಡುವಂತ ಸಂದರ್ಭದಲ್ಲಿ ಆ ಕಾರ್ನಲ್ಲಿ ಬಂದಂತ ಒಬ್ಬ ಯುವಕ ಮತ್ತು ಯುವತಿ ಕಾರು ಅಪಘಾತದಲ್ಲಿ ಯುವಕ ತಕ್ಷಣ ಅಲ್ಲೇ ಸ್ಥಳದಲ್ಲೇ ಕಾರು ಪಲ್ಟಿಯಾಗಿ ಅವನು ಹಸುನುಗಿದ ಅಂತ ಎಲ್ಲ ಸಂದರ್ಭವನ್ನು ನೋಡಿದಾಗ ತುಂಬಾ ಮನ್ಸಿಗೆ. ಅದಕ್ಕೆ ಇಡೀ ಮಂಡ್ಯ ಜಿಲ್ಲೆ ಟೊಂಕ ಕಟ್ಟಿ ನಿಂತಿತ್ತು. ತಾವೆಲ್ಲರೂ ಕೂಡ ಬಂದು ಕನ್ನಡಿಗರು ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಗೊಳಿಸಿರಿ. ಅದರಲ್ಲಿ ಸಂಚಾಲಕರಾಗಿ ಶ್ರೀಮತಿ ಮೀರಾ ಶಿವಲಿಂಗಯ್ಯ ಮೇಡಮ್ ರವರು, ಅದರ ಜೊತೆಗೆ ಕೈ ಜೋಡಿಸಿದವರು ನಮ್ಮ ಮಂಡ್ಯ ಜಿಲ್ಲಾ ಅಧ್ಯಕ್ಷ ಅಂತ ವಿ ಹರ್ಷ ಪಣ್ಣೆದೊಡ್ಡಿ ಅವರು, ಜೊತೆಗೆ ನಮ್ಮ ಪ್ರೊಫೆಸರ್ ಎಂ ಒ ಶಿವರಾಮ್ರವರು, ಅವರು ಕೂಡ ನಮ್ಮ ಮಂಡ್ಯ ಜಿಲ್ಲಾ ಮಂಡ್ಯ ವಿಶ್ವವಿದ್ಯಾಲಯದ ಉಪಕುಲ ಸಚಿವರು, ಅವರೆಲ್ಲ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಬಳಗದವರು, ಮತ್ತೆ ಎಲ್ಲ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಬಳಗದವರು.
ಕಟ್ ಮಾಡ್ತಾ ಇರೋದು ಯಾವ ಸಂಸ್ಕೃತಿ? ನಮ್ದಲ್ಲ. ಬ್ರೆಡ್ ತಿನ್ನು ಸಂಸ್ಕೃತಿ ಅಲ್ಲ ನಮ್ದು, ಮುದ್ದೆ ಉಣ್ಣು ಸಂಸ್ಕೃತಿ, ರೊಟ್ಟಿ ತಿನ್ನು ಸಂಸ್ಕೃತಿ. ಇದನ್ನ ನಾವು ಮರಿತಾ ಇದ್ದೀವಿ. ಈ ತರದಲ್ಲಿ ನಮ್ಮಲ್ಲಿ ಬದಲಾವಣೆಗಳಾಗ್ತಾ ಇದ್ದಾವೆ. ಮದುವೆಯಲ್ಲಿ ಸಹಿತ ಇವತ್ತು ಕೇಕ್ ಕಟ್ ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮಲ್ಲೆಲ್ಲ ಈ ಒಂದು ಆಚೆ ಮನೆಗಳು ಒಲೆ ಇಕ್ಕೊಂಡೋದ್ಕೆ ಈಚೆ ಮನೆಗಳು ಆಲೆನ ಕಿತ್ಕೊಂಡು ಅಂತೇಳಿ ಆ ತರದಲ್ಲಿ ನಾವೆಲ್ಲ ಯಾರೋ ಒಬ್ಬ ಹುಟ್ಟಹಬ್ಬ ಮಾಡ್ದ ಮಗಂದು ಅಂತಂದ್ರೆ ನಾವೆಲ್ಲ ಸಾಲ.
ಶುಭಾಶಯಗಳನ್ನ ಕೋರ್ತಾ ನನ್ನ ಕವನದ ಶೀರ್ಷಿಕೆ ರೈತನಿಗೆ ನಮನ.
ಕಣವ ನೋಡಿ ಈ ದಿನ ಸಂಕ್ರಾಂತಿಯ ಸುದಿನ, ಕುಣಿಯಿತೆನ್ನ ತನುಮನ. ಗಟ್ಟಿ ನೆಲವ ಹಸನುಗೊಳಿಸಿ ಉತ್ತು ಬಿತ್ತು ಬೆಳೆದ ರೈತ, ನಿನ್ನ ಶ್ರಮಕ್ಕೆ ನನ್ನ ನಮನ. ಕಣದಿ ಹುಲ್ಲ ಹಾಸಿ ಕೋಲ ಹಿಡಿದು ಬಡಿದು ಬೊಬ್ಬೆ ಬಂದ ಕೈಗಳು ಆ ದಿನ ನೆನಪು ತಂದ.
ಸಂಕ್ರಾಂತಿ ಸಡಗರ. ಹೊಸ ವರುಷದ ಮೊದಲ ಮಾಸದ ಹಬ್ಬವಿದು. ಕವಳಗತ್ತಲು ಸರಿವ ಮುನ್ನವೇ ನಿದ್ದೆ ಸರಿಸಿ ಜಗ ಎದ್ದಿದೆ, ನಿದ್ದೆ ಸರಿಸಿ ಜಗ ಎದ್ದಿದೆ. ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ರವಿಯು ಬರುವ ವೇಳೆಯಲ್ಲಿ ಮನೆಯ ಅಂಗಳ ತುಂಬ ರಂಗವಲ್ಲಿ ತಳಿರು
ಇವತ್ತೆಲ್ಲ ಕೈ ಜೋಡಿಸಿ ಎಲ್ಲಾ ತಾಲೂಕಲ್ಲೂ ಕೂಡ ಈ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಈಗಾಗಲೇ ಕಳೆದ ಒಂದ್ 2-3 ತಿಂಗಳಿಂದ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳು ಸುಗಮವಾಗಿ ನಡೀತಾ ಬರ್ತಾ ಇದ್ದಾವೆ. ಅದಕ್ಕೆ ಏನು ಮುಖ್ಯ ಏನಂದ್ರೆ ತಾವೆಲ್ಲರೂ ಕೂಡ ಈ ಒಂದು ಸಹಕಾರ ನೀಡಿದ್ರೆ, ಈಗ ಸಹಕಾರ ನೀಡ್ಲಿಲ್ಲ ಅಂತಂದ್ರೆ ನಾನು ಕೂಡ ಏನು ಮಾಡೋಕ್ಕಾಗಲ್ಲ, ಪೂರ್ಣನು ಕೂಡ ಏನು ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ತಮ್ಮೆಲ್ಲರ ಸಹಕಾರ ಇವತ್ತು ನಿಮ್ಮೆಲ್ಲ ನೋಡ್ತಾ ಇದ್ರೆ ನಮಗೂ ಕೂಡ ಸಂತೋಷ ಆಗುತ್ತೆ. ನಾವೆಲ್ಲರೂ ಈಗ ಎಲ್ಲೆಲ್ಲೋ ಇವತ್ತು ಹಬ್ಬ ಇದ್ರೂ ಕೂಡ ತಾವೆಲ್ಲರೂ ಅದೆಲ್ಲನೂ ಬಿಟ್ಟು ಇಲ್ಲಿಗೆ ಆಗಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ತಾವೆಲ್ಲರೂ ತಮ್ಮ ಒಂದು ಸಮಯವನ್ನು ಕೊಟ್ಟು ಇವತ್ತು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಲಿಕ್ಕೆ ಸಹಕಾರ ನೀಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಇಲ್ಲಿಗೆ ಆಗಮಿಸಿರುವಂತ ತಮ್ಮೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾಗಿ ನನ್ನ ಧನ್ಯವಾದಗಳನ್ನ ಹೇಳಿ ಕೇಳ್ತೇನೆ, ಬಯಸ್ತೇನೆ. ಹಾಗೆ ಈ ಸಂದರ್ಭದಲ್ಲಿ ವೇದಿಕೆ ಮೇಲಿರುವಂತ ಎಲ್ಲಾ ಗಣ್ಯರಿಗೂ ಕೂಡ ನಾನು ಹೃತ್ಪೂರ್ವಕವಾದ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ, ಹಾಗೆ ಏನು ಈ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಿರ್ಬೋದು, ಹಿರಿಯರಿರ್ಬೋದು, ಸದಸ್ಯರುಗಳಿರ್ಬೋದು, ಈ ಗ್ರಾಮದ ಮುಖಂಡರುಗಳು ಎಲ್ಲರೂ ಕೂಡ ಈ ಕೈ ಜೋಡಿಸಿ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಶ್ರಮಿಸಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಹಾಗೆ ಪತ್ರಿಕಾ ಮಿತ್ರರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ.